ಈ ರೀತಿಯಾಗಿ ನೀವು halasande masala ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಕೂಡ ಕಲಿಸ್ಕೋಬೋದು, ಚಪಾತಿ ಜೊತೆ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಪಟಾಪಟ್ ಅಂತ ಮಾಡ್ಕೋಬೋದು. ಕೆಲವೇ ಐಟಮ್ ಮನೆಯಲ್ಲಿರುವ ಕೆಲವೇ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ನೋಡಿ, ನಾನು ಹಲಸಂದೆನ ರಾತ್ರಿ ನೆನೆಸಿಟ್ಟಿದ್ದೀನಿ. ಈಗ ಬೆಳಗ್ಗೆ ಆಯಿತು. ಈ ಒಂದು ಮಸಾಲೆ ಅಥವಾ ನೀವು ಪಲ್ಯ ಅಂತ ಬೇಕಾದ್ರೂ ಕರಿಬೋದು, ಎರಡಕ್ಕೂ ಇದು ಒಗ್ಗುತ್ತೆ. ಬನ್ನಿ ಸಿಂಪಲಾಗಿ ಹೇಗೆ ಮಾಡ್ತೀನಿ ಅಂತ ನಿಮಗೂ ಕೂಡ ಪಟಾಪಟ್ ಅಂತ ಹೇಳ್ತೀನಿ, ನೀವು ಕೂಡ ಪಟಾಪಟ್ ಅಂತ ಮನೇಲಿ ಮಾಡ್ಕೋಬೋದು. ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಒಂದು ಪ್ಯಾನ್ಗೆ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆನ ಹಾಕಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಎಣ್ಣೆಗಳನ್ನು ನೀವು ಯೂಸ್ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ಬೇಕಾದರೆ, ಇಲ್ಲ ಆಲಿವ್ ಆಯಿಲ್ ತುಂಬ ಜನ ಯೂಸ್ ಮಾಡ್ತಾರೆ, ಅದನ್ನು ಕೂಡ ಹಾಕೋಬೋದು. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನಾನಿಲ್ಲಿ ಜೀರಿಗೆನ ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಬೇಕಾದರೆ ನೀವು ಇಲ್ಲಿ ಸಾಸಿವೆ ಬೇಕಾದರೆ ಹಾಕೋಬೋದು, ನಾನು ಹಾಕ್ತಾಯಿಲ್ಲ. ಜೀರಿಗೆ ಸ್ವಲ್ಪ ಚಟಪಟ ಅನ್ನಲಿ. ಚಟಪಟ ಅಂದಮೇಲೆ ಇಲ್ಲಿ 2 ಕಡ್ಡಿಯಷ್ಟು ನಾನು ಕರಿಬೇವು ಸೊಪ್ಪನ್ನು ಹಾಕಿ ನೋಡಿ, ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನಂತರದಲ್ಲಿ ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಿದ್ದೀನಿ. ಬೇಕಾದರೆ ನೀವು ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಉದ್ದನ ಕಟ್ ಮಾಡಿ ಕೂಡ ಹಾಕ್ಬೋದು, ನಾನು ಹಾಕಿಲ್ಲ. ನಾನಿಲ್ಲಿ ಖಾರದ ಪುಡಿನ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಕ್ಕಳು ತೆಗೆದಿಟ್ಬಿಡ್ತಾರೆ. ದೊಡ್ಡ ಈರುಳ್ಳಿ ಇತ್ತು ಅಂದರೆ. ಈ ಸಣ್ಣ ಈರುಳ್ಳಿ ತೆಗೆದಿಡೋಕ್ಕಾಗೋದಿಲ್ಲ, ಕರ್ಗೋಗ್ಬಿಡುತ್ತೆ ಅದು ಮಾಡಿದ್ಮೇಲೆ, ಅಷ್ಟಾಗಿ ಸಿಗೋದಿಲ್ಲ. ನೋಡಿ, ಇದು ಕೂಡ ನಾನು ಫ್ರೈ ಮಾಡ್ಕೊಳ್ತೀನಿ. ಈಗ ಜೊತೆಯಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ನೀವು ಡೈರೆಕ್ಟಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಕೂಡ ಹಾಕ್ಬೋದು, ಅಂದರೆ ಇಲ್ಲಾಂದರೆ ತುರಿದು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನು ಅಂಗಡಿಯಿಂದ ತಂದಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಹಾಕ್ತೀನಿ. ಈ ನಾವೇನು ಮಸಾಲೆನ ಈಗ ಫ್ರೈ ಮಾಡ್ತಾಯಿದ್ದೀವಿ, ಅದು ಕಂದು ಬಣ್ಣ ಬರುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಇದು ಫ್ರೈ ಮಾಡ್ಕೋಬೇಕು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಇದ್ರೆ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಮಿಕ್ಸ್ ಆಗಲಿ. ನಂತರದಲ್ಲಿ ಒಂದು ದೊಡ್ಡ ಗಾತ್ರದ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಜೊತೆಗೆ ಹಾಕ್ತೀನಿ. ಎರಡು ಒಟ್ಟಿಗೆ ಫ್ರೈ ಆಗುತ್ತೆ. ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಎಲ್ಲ ಒಂದು ಮಸಾಲೆನ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಟೊಮೆಟೊನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದು ಜವಾರಿ ಟೊಮೆಟೊ, ಬೇಗ ಮೆತ್ತಗಾಗುತ್ತೆ. ಹೈಬ್ರಿಡ್ ಟೊಮೆಟೊ ಆದರೆ ಮೆತ್ತಗಾಗೋ ಟೈಮ್ ತಗೊಳುತ್ತೆ. ನೋಡಿ, ಟೊಮೆಟೊನ ಹಾಕಿದ್ಮೇಲೆ ಮೇಲಿಂದ ಸ್ವಲ್ಪ ಉಪ್ಪನ್ನ ಹಾಕ್ತೀನಿ, ಯಾಕಂದರೆ ಮಸಾಲೆ ಬೇಗ ಮೆತ್ತಗಾಗಲಿ ಅಂತ. ನೋಡಿ, ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಸ್ಟಾರ್ಟಿಂಗಲ್ಲಿ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ನಂತರದಲ್ಲಿ ಬೇಕಾದರೆ ಹಾಕ್ಕೋಬೋದು. ಈಗ ಇದು ಎಣ್ಣೆ ಬಿಡುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು.
ಎಣ್ಣೆ ಬಿಟ್ಟರೆ ನಮ್ಮ ಒಂದು ಗ್ರೇವಿ ಚೆನ್ನಾಗಿ ಬರೋದು. ಬೇಕು ಅನ್ಸಿದ್ರೆ ನೀವು ಇಲ್ಲಿ ಒಂದು ತೆಂಗಿನಕಾಯಿನ ರುಬ್ಬಿ ಕೂಡ ಹಾಕ್ಕೋಬೋದು, ಆದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡೋದಿಲ್ಲ ಅಂತ ನನಗೆ ಒಂದ್ಸರಿ ಅನುಭವ ಆಗಿದೆ ಅದನ್ನು. ಅದರಿಂದ ನನಗೆ ಇದೇ ರೀತಿಯಾಗಿ ನನಗೆ ಇಷ್ಟ ಆಗೋದು, ನಾನು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ನಂತರದಲ್ಲಿ ಒಂದು 1/4 ಟೀ ಸ್ಪೂನಷ್ಟು ನಾನು ಅರಿಶಿನ ಪೌಡ್ರ್ ಹಾಕಿದ್ದೀನಿ. ಹಾಗೂ 1 ಟೀ ಸ್ಪೂನಷ್ಟು ನಾನು ಕೊತ್ತಂಬರಿ ಕಾಳು ಅಂದರೆ ಕೊರಿಯಂಡರ್ ಪೌಡ್ರನ್ನ ಹಾಕಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಗರಂ ಮಸಾಲೆನ ಹಾಕಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಬೇಡ ಅನ್ನೋರನ್ನ ಹೇಳ್ದಂಗೆ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಕಟ್ ಮಾಡ್ಕೊ ಹಾಕ್ಕೋಬೋದು. ನಂತರ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಈಗ ಕೂಡ ಇದನ್ನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈಗ ಮಸಾಲೆ ಒಂದು ಹಸಿ ಹಸಿ ವಾಸನೆ ಬರುತ್ತೆ, ಆ ವಾಸನೆ ಎಲ್ಲ ಹೋಗಿ ಗಮ್ ಅಂತ ಪರಿಮಳ ಬರಬೇಕು. ಎಣ್ಣೆ ಕೂಡ ಬಿಟ್ಕೋಬೇಕು. ಹಾಗೆ ನಾನು ಜೊತೆಯಲ್ಲಿ ಹಲಸಂದೆ ಕಾಳನ್ನ ನಾನು 2 ವಿಸಲ್ ಹಾಕಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ನಾನು ಇದನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಆ ನೀರು ಕೂಡ ನಾನು ವೇಸ್ಟ್ ಮಾಡ್ತಾಯಿಲ್ಲ, ನೀರು ಕೂಡ ಇದಕ್ಕೆ ಹಾಕ್ತಿದ್ದೀನಿ ನಾನು. ಅಂದರೆ ಚೂರೇ ಚೂರು ನೀರು ಹಾಕ್ಕೊಳ್ಳಿ. ಒಂದು ಬೌಲ್ ನೀವು ಹಲಸಂಡೆ ತೊಗೊಂಡಿದ್ದೀರ ಅಂದರೆ ಒಂದು ಕಾಲು ಬೌಲಷ್ಟು ನಾವು ನೀರನ್ನು ಹಾಕಬೇಕು. ಕಾಲು ಬೌಲ್ಗಿಂತ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಆದರೆ ಕುಕ್ಕರ್ ಢಮ್ ಅನ್ನಬಾರ್ದು ನೋಡಿ. ನೀರು ಹಾಕೋದು ಮರಿಬೇಡಿ, ಮತ್ತು ನೀರು ಕಡಿಮೆ ಹೇಳಿದರು ಅಂತ. ಅಕಸ್ಮಾತ್ ನಿಮ್ಗೆ ನೀರು ಹಾಕೋದು ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ನೀರು ಹಾಕಿ ಬೇಯಿಸ್ಕೊಂಡು ನೀರನ್ನ ಬೇಕಾದರೆ ಒಸಿಬೋದು. ಆದರೆ ನೀರಲ್ಲಿ ಅದರ ಅಂಶ ಇರುತ್ತೆ, ಅದರಿಂದ ನೀರನ್ನು ಹೊಸಾಕಲ್ಲ. ಆದ್ದರಿಂದ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ 2 ವಿಸಲ್ ನಾನು ಕೂಗಿಸ್ಕೊಂಡ್ಬಂದಿದ್ದೀನಿ. ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ ನಾನೀಗ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹಲಸಂದೆ ಒಂದು ಗ್ರೇವಿ ರೆಡಿಯಾಗಿದೆ. ಈಗ ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ ಹಾಗೂ ತುಂಬ ರುಚಿಯಾಗಿ ಕೂಡ ಇದೆ. ಇದೇ ರೀತಿ ನೀವು ಕೂಡ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾ ಇರಿ. ನೋಡಿ, ನಮ್ಮ ಹಲಸಂದೆ ಗ್ರೇವಿ ಅಥವಾ ಹಲಸಂದೆ ಪಲ್ಯ ರೆಡಿಯಾಗಿದೆ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.